ಎಲ್ರಿಗೂ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ಇವತ್ತಿನ ಸಂಚಿಕೆಯಲ್ಲಿ ನಾನು ಈ ಆಧ್ಯಾತ್ಮದ ಹಿಂದೆ ಹೋದವರು, ಅದೇ ರೀತಿ ಈ ದೈವ ದೇವರನ್ನು ಜಾಸ್ತಿಯಾಗಿ ನಂಬತಕ್ಕಂಥವರು ಕೆಲವೊಮ್ಮೆ ಮಾನಸಿಕರಾಗುವುದು ಯಾಕೆ, ಹುಚ್ಚರಾಗುವುದು ಯಾಕೆ, ಸೊ ಈ ವಿಚಾರದ ಜೊತೆ ನಾನು ಮಾತಾಡ್ತಾ ಹೋಗ್ತೇನೆ. ನೋಡಿ, ನಮ್ಮ ಒಬ್ಬರು ಪರಿಚಯದವರು ಇದ್ದರು. ಸುಮಾರು ವರ್ಷಕ್ಕಿಂತ ಮುಂಚೆ ಪರಿಚಯ ಇತ್ತು. ಅವರಿಗೆ ಎರಡೇ ಅಭ್ಯಾಸ ಇರೋದು, ಒಂದು ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ಇನ್ನೊಂದು ಲಾಟ್ರಿ ಟಿಕೆಟ್ ತಗೊಳ್ಳೋದು ಅವರಿಗೆ. ಯಾವಾಗ ಆವಾಗ ಕರ್ನಾಟಕ ಸರ್ಕಾರದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಲಾಟ್ರಿ ಇತ್ತು, ಅದನ್ನು ನಂತರದಲ್ಲಿ ಬಂದ್ ಮಾಡಿದರು. ಆವಾಗ ಕರ್ನಾಟಕ ಲಾಟ್ರಿ ಬರ್ತಾ ಇತ್ತು. ಸೊ ನಾವು ಸಣ್ಣವರಿದ್ವಿ ಆವಾಗ. 2 ರೂಪಾಯಿಗೆ, 3 ರೂಪಾಯಿಗೆ, 5 ರೂಪಾಯಿಗೆಲ್ಲ ಬರ್ತಾ ಇತ್ತು, 10 ರೂಪಾಯಿಗೆಲ್ಲ ಲಾಟ್ರಿ. ಸೊ ಅದರದ್ದು ರಿಸಲ್ಟ್ ಉದಯವಾಣಿಯಲ್ಲಿ ಬರ್ತಾ ಇತ್ತು. ಉದಯವಾಣಿ ಪೇಪರ್ ಅಂತ ಇದೆ, ಅದರಲ್ಲಿ ಎಂಡ್ ರಿಸಲ್ಟ್ ಬರ್ತದೆ. ಅವರು ಕೆಲಸ ಮಾಡ್ತಾ ಇದ್ರು, ಅವ್ರದ್ದೊಂದು ವೃತ್ತಿ ಇತ್ತು, ಕೆಲಸ, ಸೆಲೂನ್ ಏನಿತ್ತು ಅವ್ರದ್ದೊಂದು ಕೆಲಸ. ಅಲ್ಲಿ ಅವರಿಗೆ ಎರಡೇ ಅಭ್ಯಾಸ, ದೇವಸ್ಥಾನಕ್ಕೆ ಹೋಗುದು ಮತ್ತೆ ಲಾಟ್ರಿ ಟಿಕೆಟ್ ತಗೊಂಡು ಡೈಲಿ ತಗೋತಾರೆ. ಡೈಲಿ ಒಂದು 2 ರೂಪಾಯಿದಾದ್ರೆ ಒಂದು 5-6 ಟಿಕೆಟ್, 5 ರೂಪಾಯಿದಾದ್ರೆ ಒಂದು 10 ಟಿಕೆಟ್ ತಗೊಳ್ಳೋದು, ಹೀಗೆ ತಗೊಳ್ಳೋದು. ಅದನ್ನು ಮರುದಿನ ನೋಡಬೇಕಿದ್ರೆ ತುಂಬ ಭಕ್ತಿ ಅವರಿಗೆ ದೇವರ ಮೇಲೆ. ದೇವರಂದ್ರೆ ಆಯ್ತು. ಅವ್ರು ಏನು ಮಾಡ್ತಾ ಇದ್ರು ಅಂದರೆ, ನಾನು ನೋಡ್ತಾ ಇದ್ದೆ, ಏನು ಮಾಡ್ತಾ ಇದ್ರು ಅಂದರೆ, ಅವರು ದೇವರ ಹತ್ರ ಪ್ರಾರ್ಥನೆ ಮಾಡಿ, ಇವತ್ತು ನನಗೆ ನನ್ನ ಟಿಕೆಟಲ್ಲಿ ಲಾಟ್ರಿ ಬರಲಿ ಅಂತ ಹೇಳಿ ಅದನ್ನು ಮೇಲೆ ಹಾರಿಸುದು, ಈ ವೀಳ್ಯದಲ್ಲಿ ಹಾರಿಸ್ತಾರಲ್ಲ ಹಾಗೆ ಹಾರಿಸಿ ಅದು ಬೀಳ್ತಾ ಇದೆ ನೋಡಿ, ಕೆಳಗೆ ಬಿದ್ದಾಗೆ. ಉಲ್ಟ ಬಿದ್ದದನ್ನು ನೋಡುವುದೇ ಇಲ್ಲ ರಿಸಲ್ಟ್. ಯಾವುದು ನೇರವಾಗಿ ಬಿದ್ದಿರ್ತದೆ, ಮೇಲ್ಮುಖವಾಗಿ ಬಿದ್ದಿರ್ತದೆ, ಅದರದ್ದು ಮಾತ್ರ ರಿಸಲ್ಟ್ ನೋಡುದು. ಉಲ್ಟ ಬಿದ್ದದನ್ನು ಡಸ್ಟ್ಬಿನ್ನಿಗೆ ಹಾಕುದು. ಇದು ಒಂದು ಮಾನಸಿಕತೆ. ಅದರಲ್ಲಿ ಪ್ರೈಸ್ ಬಂದಿದ್ರೆ ಕೂಡ ಇಲ್ಲ, ನೇರವಾಗಿ ಯಾವುದು ಬಿದ್ದೆ ಅದನ್ನು ನೋಡುದು, ಇದು ಸತ್ಯ ಅದು. ಇನ್ನೊಬ್ಬರು ಇದ್ರು ನಮ್ಮ ಪರಿಚಯದವರೇ, ಅವರಿಗೆ ಕೂಡ ಅಷ್ಟೇ, ದೇವರಂದ್ರೆ ಆಯಿತು, ಪ್ರತಿದಿನ ದೇವಸ್ಥಾನಕ್ಕೆ ಹೋಗುದು, ಅಲ್ಲಿ ಹರಕೆ ಕಟ್ಟುದು, ಇಲ್ಲಿ ದೇವರನ್ನು ಪ್ರಾರ್ಥನೆ ಮಾಡೋದು, ಎಲ್ಲೆಲ್ಲಿ ಹೋಗ್ತಾರೆ ಅದೆಲ್ಲ ಮಾಡುದು, ಯಾರೆಲ್ಲ ಹೇಳ್ತಾರೆ ಅದನ್ನೆಲ್ಲ ಮಾಡುದು, ಎಲ್ಲ ಮಾಡುದು. ಅದು ಯಾರು ಮತ್ತೆ ಕುಡಿಯುವುದು ಅದೆಲ್ಲ ಅಭ್ಯಾಸ ಇಲ್ಲ. ದೇವರ ಹತ್ರ ಹೋಗುದು, ಕೆಲಸ ಮಾಡ್ತಾ ಇದ್ರು. ಯಾರೋ ಹೇಳಿದ್ರಂತೆ ನಿಮಗೆ ನಾನ್ ವೆಜ್ ತಿನ್ನಬಾರ್ದು ಅಂತ, ಎಲ್ಲೋ ಹೋದಾಗ ನಾನ್ ವೆಜ್ ತಿನ್ನಬಾರ್ದು, ನಿಮಗೆ ಅದು ದೈವ ಆಕರ್ಷಣೆ ಆಗ್ತದೆ, ನಾನ್ ವೆಜ್ ತಿಂದರೆ ದೇವರ ನಿಮಗೆ ದೇವಿ ಉಂಟು, ನಿಮ್ಮ ದೇಹದಲ್ಲಿ ದೇವಿ ಉಂಟು, ನೀವು ನಾನ್ ವೆಜ್ಜನ್ನು ತಿನ್ನಬಾರ್ದು ಅಂತ, ನೀವು ನಾನ್ ವೆಜ್ ತಿಂದರೆ ದೇವಿ ಆಕರ್ಷಣೆ ಬರ್ತದೆ ಅಂತ. ಎಲ್ಲಿ ತನಕ ಅಂದರೆ ನೀವು ಎಲ್ಲಿ ನಾನ್ ವೆಜ್ ನೋಡಿದರೆ ಕೂಡ ನಿಮಗೆ ಆಗುದಿಲ್ಲ, ಅದು ಇದಾಗ್ತದೆ. ಅದನ್ನು ಅವ್ರ ಮೈಂಡಿಗೆ ತಗೊಂಡ್ರು, ಎಲ್ಲ ಮೈಂಡಲ್ಲಿ ಆಗುದು. ನಾನು ಹೇಳಿದ್ದೇನೆ ತುಂಬ ಸಲ. ಮೈಂಡಿಗೆ ತಗೊಂಡಾಗ ಏನಾಯ್ತದೆ, ನಾನೇ ನೋಡಿದ್ದೇನೆ, ಇಲ್ಲಿ ಹೋಟೆಲ್ಗೆ ಹೋದಾಗ ಅಲ್ಲಿ ಮೊಟ್ಟೆ ಇಟ್ಟಿದ್ರೆ ಇವರಿಗೆ ಮೈಯೆಲ್ಲ ವೈಬ್ರೇಷನ್ ಆಗೋದು, ದರ್ಶನ ಬರೋದು. ಮೊಟ್ಟೆಯನ್ನು ನೋಡಿ ಅದು ನಾನ್ ವೆಜ್ ಅಂತ.
ಅದು ನಿಜವಾಗಿ ಅಲ್ಲ, ಅದು ಮಾನಸಿಕತೆ. ಇಂಥ ತುಂಬ ಜನ ಮಾನಸಿಕರಿದ್ದಾರೆ. ಒಬ್ಬರು ನನ್ನ ಆತ್ಮೀಯರೊಬ್ಬರು ಈ ರೇಖಿ ಕಲೀಲಿಕ್ಕೆ ಹೋಗಿ, ಅಲ್ಲಿ ಹೋಗಿ, ಅವರು ತಪ್ಪಲ್ಲ, ಒಂದು ಒಬ್ಬರ ಹತ್ರ ರೇಖಿ ಕಲೀಲಿಕ್ಕೆ ಹೋಗಿ ಅದನ್ನು ತುಂಬ ಡೀಪಾಗಿ ತಗೊಂಡು ಅಲ್ಲಿ ಮಾನಸಿಕರಾದವರು ಇದ್ದಾರೆ. ಈಗ ಮಾನಸಿಕ ಹೊರಗೆ ಬಂದಿಲ್ಲ. ಸೊ ಯಾಕೆ ಹೀಗೆ ಆಗ್ತದೆ? ಈ ದೈವಾರಾಧನೆ ಅತಿಯಾಗಿ ನಂಬುವವರು ನೋಡಿ, ಈ ದೈವ ದೇವರನ್ನು ಅತಿಯಾಗಿ, ಅವರು ದೈವ ದೇವರನ್ನು ನಂಬುವವರು ನೋಡಿ, ಅವರು ಅದೇ ವಿಚಾರ ಮಾತಾಡುದು. ಯಾವಾಗ ನೋಡಿದ್ರು, ಅಲ್ಲಿ ಯಾರನ್ನು ನೋಡಿದ್ರು ಕೈ ಮುಗಿತಾ ಇರುವುದು, ಯಾವುದಾದ್ರು ನೋಡಿದ್ರು ಇದು ಮಾಡುದು, ಆ ದೇವರು ಕಾಯ್ತಾನೆ ಹೇಳುದು, ಪರವಾಗಿಲ್ಲ ಹೋಗಿ ಹೇಳುದು, ನಿನ್ನ ದೇವರು ನೋಡ್ತಾನೆ ಹೇಳುದು, ಇದೇ ಮಾತಾಡುದು. ಮನೆಯಲ್ಲಿ ಯಾರ ಯಾರ ಸಿಕ್ಕಿದ್ರೆ ಅದೇ ದೈವದ ವಿಚಾರ, ಅದು ಹಾಗೆ ಆಗಿದೆ ಹೀಗೆ ಆಗಿದೆ, ನಮ್ಮ ದೈವ ನನ್ನದಾಗಿ, ನನ್ನ ಹತ್ರ ನನ್ನ ಹಿಂದೆ ಚಾಮುಂಡಿ ಉಂಟು, ನನ್ನ ಹಿಂದೆ ಮಂತ್ರದೇವತೆ ಉಂಟು, ನನ್ನ ಹತ್ರ ಮಂತ್ರದೇವತೆ ಮಾತಾಡ್ತೀವಿ. ಮಾನಸಿಕ ಅವರಿಂದ ದೂರ ಹೋಗ್ತಾರೆ, ಲಾಸ್ಟ್ ಅವರು ಸಾಯ್ತಾರೆ. ಮತ್ತೆ ಕೆಲವರು ಮಾನಸಿಕ ನಮಗೆ ದೇವಿ ಕನಸಲ್ಲಿ ಬಂದದ್ದು ಹಾಗೆ ಹೇಳಿದೆ, ನರಬಲಿ ಕೊಡಬೇಕು ಅಂತ ಹೇಳಿ ಮಗುವನ್ನು ಕೊಂದವರು ಕೂಡ ಇದ್ದಾರೆ, ಅವರದ್ದೇ ಮಗುವನ್ನು ಕೊಂದವರಿದ್ದಾರೆ. ಇದೆಲ್ಲ ಹೇಗೆ ಆಗ್ತದೆ ಅಂದರೆ ಡೀಪ್. ಮತ್ತೆ ಕೆಲವರು ಈ ಸತ್ಸಂಗಕ್ಕೆಲ್ಲ ಹೋದವರು ಡೀಪಾಗಿ ಅವರನ್ನೇ ಅವರ ದೇವರು ಅಂತ ತಗೊಂಡು, ಸಿಕ್ಕಿದ ನಿಮಗೆ ದೇವರು ಒಳ್ಳೇದು ಮಾಡ್ತಾನೆ ಹಾಗೆ ಈ ಥರ ಎಲ್ಲ ಹೇಳ್ತಾರಲ್ಲ, ಇದೆಲ್ಲ ನಮಗೆ ನೋಡಿದಾಗ ಅವರೊಂದು ಅವಧೂತರಾಗಿ ಅದು ಅವರ ಹತ್ರ ಏನೋ ಒಂದು ಶಕ್ತಿ ಇದ್ದಾಗ ಅನಿಸ್ತದೆ. ಬಟ್ ಅವರು ಮಾನಸಿಕರಾಗಿರ್ತಾರೆ. ಮಾನಸಿಕ ಅವರದ್ದು ಏನಿದೆ ನರ ಅದು ದುರ್ಬಲವಾಗಿರ್ತದೆ. ಜ್ಯೋತಿಷದಲ್ಲಿ ಕೂಡ ನಾವು ಹೇಳ್ತೀವಿ, ಬುಧ ಸ್ವಲ್ಪ ವೀಕ್ ಆದಾಗ ನರದ ಸಮಸ್ಯೆ, ಸೂರ್ಯ ಮತ್ತು ಬುಧ ವೀಕ್ ಆದಾಗ ನರದ ಸಮಸ್ಯೆ ಬರ್ತದೆ. ಹಾಗಾದ್ರೆ ಇದೆಲ್ಲ ಯಾಕೆ ಆಗ್ತದೆ ಅಂದರೆ, ಒಂದು ಅವರಿಗೆ ಸರಿಯಾದ ಗುರು ಸಿಕ್ಕಿರುವುದಿಲ್ಲ, ಇನ್ನೊಂದು ಅವರಿಗೆ ಸರಿಯಾದ ವಿದ್ಯೆ ಸಿಕ್ಕಿರುವುದಿಲ್ಲ, ಮತ್ತೆ ಅವರಿಗೆ ವೈಜ್ಞಾನಿಕವಾಗಿ ಅಂದರೆ ಸೈಂಟಿಫಿಕ್ ಆಗಿ ಯಾವುದು ಗೊತ್ತಿರುವುದಿಲ್ಲ. ಎಲ್ಲವೂ ಮೈಂಡಲ್ಲಿ ಆಗುವುದು ಅಂತ ಗೊತ್ತಿಲ್ಲ, ಎಲ್ಲವೂ ಮೈಂಡಲ್ಲಿ ಆಗುವುದು, ಬೇರೆ ಎಲ್ಲಿ ಆಗುವುದಿಲ್ಲ, ಎಲ್ಲ ಮೈಂಡಲ್ಲಿ. ಯಾವ ಶಕ್ತಿಯನ್ನು ನೀವು ನೋಡಿದದ್ದು ಮೈಂಡಲ್ಲಿ ಆಗ್ತದೆ. ಈಗ ನಿಮ್ಮ ಮನೆಯಲ್ಲಿ ಒಂದು ಶಕ್ತಿ ಇದ್ರೆ, ದೇವಿ ಶಕ್ತಿ ಇದ್ರೆ, ಅದರದ್ದೇ ಮಂತ್ರ ಜಪ ಅದನ್ನೇ ನೀವು ನೋಡ್ತಾ ಮಾಡಿದಾಗ ಸೊ ನಿಮಗೆ ಸಿಂಬಲಿಕ್ ರೂಪದಲ್ಲೆಲ್ಲ ಕಾಣಲಿಕ್ಕೆ ಗೊತ್ತಾಗ್ತದೆ. ಅದೇ ನಾವು ನಮ್ಮ ದೈವರಕ್ಷೆ ಮಂತ್ರ ಸಿದ್ಧಿಯಲ್ಲಿ ಯಾವ ರೀತಿ ಕಲಿಬೇಕು, ಯಾವ ರೀತಿ ಸಿದ್ಧಿ ಮಾಡಬೇಕಂತ ಹೇಳಿದ್ವಿ ಸೈಂಟಿಫಿಕ್ ಆಗಿ. ನಮ್ಮಲ್ಲಿ ಕಲ್ತವರೆಲ್ಲ ಸೈಂಟಿಫಿಕ್ ಇದ್ದಾರೆ, ಚೆನ್ನಾಗಿದ್ದಾರೆ. ನನ್ನ ಹತ್ರ ತುಂಬ ಜನ ಬರ್ತಾರೆ, ನನ್ನ ಎದುರು ಕೂತ್ಕೊಂಡು ನನ್ನ ಹತ್ರ ಚಾಮುಂಡಿ ಮಾತಾಡ್ತದೆ, ನನ್ನ ಹತ್ರ ಮಂತ್ರದೇವತೆ ಮಾತಾಡ್ತದೆ, ನನ್ನ ಹತ್ರ ಇನ್ನೊಂದು ದೈವ ಮಾತಾಡ್ತದೆ, ಇನ್ನೊಂದು ಶಕ್ತಿ ಮಾತಾಡ್ತದೆ ಅಂತ ಯಾವುದು ಮಾತಾಡ್ತದೆ ನಮಗೆ ಗೊತ್ತಿರ್ತದೆ ಅವರಿಗೆ ಮಾನಸಿಕ ಅಂತ. ಬಟ್ ಅದನ್ನು ಅವರು ಒಪ್ಲಿಕ್ಕೆ ರೆಡಿ ಇರುವುದಿಲ್ಲ. ನಾನಲ್ಲ ಇದು ಅಂತ ಹೇಳಿದ್ರೆ ಅವರು ಒಪ್ಪುದಿಲ್ಲ, ಅವರು ಅವರಿಗೆ ಗೊತ್ತಿದೆ ಅಂತ ಅನ್ಕೊಳ್ತಾರೆ. ಎಷ್ಟೋ ಜನ ನೋಡಿ, ನಾವು ಏನು ಮಾಡ್ಬೇಕಂದ್ರೆ, ಈಗ ಸಂಸಾರ ಬಿಟ್ಟವರಿದ್ದಾರೆ ಈ ಆಧ್ಯಾತ್ಮದಿಂದ ಹೋಗಿ. ಕೆಲವರೆಲ್ಲ ಹೇಳಿದ್ದಾರೆ ಗುರು ಜೊತೆ ಹೋಗಿ ಅದು 2 ವರ್ಷ ಸಿದ್ಧಿ ಮಾಡಿ ಅಂತ. 2 ವರ್ಷ ಮದುವೆ ಆಗಿರ್ತಾರೆ ಯಂಗೇಜಲ್ಲಿ, 2 ವರ್ಷ ಗಂಡ ಹೆಂಡತಿ ಜೊತೆಗಿರ್ಲಿಕ್ಕಿಲ್ಲ. ಆ ಸಮಯದಲ್ಲಿ ಸಂಸಾರ ಹಾಳಾಗಿದೆ, ಹೆಂಡತಿಗೆ ಬೇರೆ ಟಚ್ ಆಗಿರ್ಬೋದು, ಗಂಡನಿಗೆ ಬೇರೆ ಟಚ್ ಆಗಿರ್ಬೋದು, ಹೀಗೆ ಬಿಟ್ಟವರಿದ್ದಾರೆ. ಕೆಲವರು ಹೆಂಗಸರು ಕೂಡ ಇದ್ದಾರೆ. ಈ ಕೆಲವೊಂದು ಬರ್ತದೆ ಬ್ರಹ್ಮಕುಮಾರಿ ಆ ಥರದ್ದೆಲ್ಲ, ಅಲ್ಲೆಲ್ಲ ಹೋಗಿ, ಅವರು ತಪ್ಪಲ್ಲ, ಅಲ್ಲೆಲ್ಲ ಹೋಗಿ ಅದನ್ನು ಡೀಪಾಗಿ ತಗೊಂಡು, ಗಂಡನನ್ನೇ ಬಿಟ್ಟವರಿದ್ದಾರೆ.
ಹತ್ತಿರ ಬರಲಿಕ್ಕೆ ಬಿಡುವುದಿಲ್ಲ, ಬೇಡ ನನಗೆ ಸಂಸಾರ ಅಂತ ಹೇಳಿದವರಿದ್ದಾರೆ. ಇದರಲ್ಲಿ ಎಂತಾಗಿದೆ ಅಂತ ಯಾವ ಸಾಧನೆ ಕೂಡ ಮಾಡಲಿಲ್ಲ ಅವರು. ಸಾಧನೆ, ನೀವು ಸಾಧನೆ ಮಾಡಬೇಕಿದ್ರೆ ಹೆಂಡತಿಯನ್ನು ಬಿಡಬೇಕು, ಸಂಸಾರವನ್ನು ಬಿಡಬೇಕು ಅಂತ ಇಲ್ಲ. ಸಂಸಾರದಲ್ಲಿದ್ದು ಕೂಡ ನೀವು ಆಧ್ಯಾತ್ಮದ ಸಾಧನೆಯನ್ನು ಮಾಡಬಹುದು, ಒಂದು ಶಕ್ತಿಯನ್ನು ಸಿದ್ಧಿ ಮಾಡಬಹುದು, ಎಲ್ಲವನ್ನ ಮಾಡಬಹುದು. ಬಟ್ ಯಾವುದೋ ಒಂದು ಪುಸ್ತಕದಲ್ಲಿ ಓದಿ, ಯೂಟ್ಯೂಬಲ್ಲಿ ನೋಡಿ, ಟಿವಿಯಲ್ಲಿ ನೋಡಿ, ಸತ್ಸಂಗದಲ್ಲಿ ನೋಡಿ ನೀವು ಅದನ್ನು ಎಲ್ಲ ಬಿಟ್ಟು ಮಾಡ್ತೇನೆ ಅಂದ್ರೆ ಸಂಸಾರ ಹಾಳಾಗ್ತದೆ. ಒಂದು ಕರೆಕ್ಟ್ ನೆನ್ಪಿಟ್ಕೊಳ್ಳಿ, ಕಲಿಸುವವರು ತುಂಬ ಕಲಿಸ್ಬೋದು. ಈಗ ಒಂದು ಬಫೆ ಸಿಸ್ಟಮ್ ಇದ್ದಾಗೆ, ಬಫೆಯಲ್ಲಿ ತುಂಬ ಐಟಮ್ ಇಟ್ಟಿರ್ತಾರೆ. ನೀವೆಲ್ಲವನ್ನು ತಿನ್ಲಿಕ್ಕೆ ಹೋದ್ರೆ ಲೂಸ್ ಮೋಷನ್ ಆಗ್ತದೆ. ನಿಮ್ಗೆ ಯಾವ್ದು ಬೇಕು ಅದನ್ನು ತಿನ್ಬೇಕು. ಟಿವಿಯಲ್ಲಿ ತುಂಬ ಚಾನಲ್ ಬರ್ತದೆ, ಪದೇ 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 ಒಂದೊಂದು ಚಾನಲ್ ನೋಡಿದ್ರೆ ಯಾವುದು ಕೂಡ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುದಿಲ್ಲ. ನಿಮ್ಗೆ ಯಾವುದು ಬೇಕು ಆ ಚಾನಲ್ ನೋಡಬೇಕು ನೀವು. ಒಂದು ಯಾವುದೇ ಇರಲಿ, ಯಾವುದೇ ವಿಚಾರ ನಿಮಗೆ ಹೇಳುವವರು ತುಂಬ ಹೇಳ್ತಾರೆ. ನೀವು ಬಸ್ಸಿಗೆ ನಿಂತಾಗ ಬಸ್ ಬರ್ತದೆ, ಆಟೋ ಬರ್ತದೆ, ಬೇರೆ ಬೇರೆ ಊರಿಗೆ ಹೋಗೋ ಬಸ್ ಬರ್ತದೆ. ನಿಮ್ಗೆ ಯಾವ ಊರಿಗೆ ಬಸ್ ಹೋಗ್ಬೇಕು ಆ ಬಸ್ಸಲ್ಲಿ ಕೂತಾಗ ನೀವು ರೀಚ್ ಆಗ್ತೀರಾ, ಇಲ್ಲಾಂದ್ರೆ ಆಗೋದಿಲ್ಲ. ಈ ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು ನೀವು ಆಧ್ಯಾತ್ಮದ ಕಡೆ ಹೋದಾಗ ನಿಮ್ಗೆ ಗೊತ್ತಾಗ್ತದೆ ಅದೆಲ್ಲ ಸೈಂಟಿಫಿಕ್ ಆಗಿ ಆಗೋದು ಅಂತ. ಆಧ್ಯಾತ್ಮದ ಹೋದ ಕೂಡಲೇ ನೀವು ಎಲ್ಲವನ್ನು ಬಿಡಬೇಕು, ಮೌನ ಆಗಬೇಕು, ಕಾಮಿಡಿ ಮಾತಾಡಬಾರ್ದು, ಸಂಸಾರದ ಜೊತೆ ಇರಬಾರ್ದು ಅಂತ ಹೇಳಿದ್ರೆ ಎಲ್ಲವನ್ನು ನೀವು ಕಂಟ್ರೋಲ್ ಮಾಡ್ಲಿಕ್ಕೆ ಹೋದಾಗ ನಿಮಗೆ ಪ್ರಾಬ್ಲಮ್ ಆಗ್ತದೆ. ಯಾವುದನ್ನು ಕಂಟ್ರೋಲ್ ಮಾಡಲಿಕ್ಕೆ ಹೋಗಬಾರ್ದು, ಅದರ ಜೊತೆ ಇರಬೇಕು, ಮಿಂಗಲ್ ಆಗಿರ್ಬೇಕು. ಅದರ ಜೊತೆ ಇದ್ದಾಗ ಯಾವ ಸಮಸ್ಯೆಯೂ ಬರುವುದಿಲ್ಲ. ಕಂಟ್ರೋಲ್ ಮಾಡ್ಲಿಕ್ಕೆ ಯಾರೆಲ್ಲ ಹೋಗಿದೆ ಅವರಿಗೆ ಸಮಸ್ಯೆ ಬಂದಿದೆ. ನಾನು ತುಂಬಾ ಜನರ ಹತ್ರ ಮಾತಾಡ್ತೇನೆ, ತುಂಬಾ ಜನ ಜ್ಯೋತಿಷ್ಯ ಕೇಳಲಿಕ್ಕೆ ಬಂದವರೆಲ್ಲ ನನಗೆ ಹಾಗೆ ಆಗ್ತದೆ, ನನಗೆ ಹೀಗೆ ಆಗ್ತದೆ ಎಲ್ಲಿದ್ದಾರೆ, ಇನ್ನೂ ಕೂಡ ಅವರಿಗೆ ರೀಚ್ ಆಗಲಿಲ್ಲ. ಮತ್ತೆ ನಾನು ಕೆಲವರೆಲ್ಲ ಇದೆಲ್ಲ ಸಪ್ತಚಕ್ರ ಎಲ್ಲ ಹೀಲಿಂಗ್ ಮಾಡ್ಲಿಕ್ಕೆ ಹೋಗ್ತಾರೆ, ಯಾವ್ದ್ಯಾವ್ದ್ರಲ್ಲಿ ಪುಸ್ತಕದಲ್ಲಿ ಎಲ್ಲ ಓದಿ, ಅದು ಕೂಡ ಪ್ರಾಬ್ಲಮ್. ಆದ್ರಿಂದ ಯಾವ ವಿದ್ಯೆ ಆದ್ರೂ ನಿಮ್ಗೆ ವಿದ್ಯೆ ಅದು ಗುರುಮುಖಿಯನ್ನ ಕಲಿಬೇಕು. ಗುರುಮುಖಿಯನ್ನ ಕಲ್ತಾಗ ಅದು ಯಾರು ಗುರು, ಅದು ಸೈಂಟಿಫಿಕ್ ಆಗಿ ಕಲ್ತವ್ರು ಬೇಕು. ಸುಮ್ಮನೆ ಮುಂಡಾಸು ಕಟ್ಟಿದವರು, ರುದ್ರಾಕ್ಷಿ ಹಾಕಿದವರು, ಜಪಮಾಲೆ ಹಾಕಿದವರು ಎಲ್ಲ ಗುರು ಅಂತ ನೀವು ಅನ್ಕೊಂಡ್ರೆ ನೀವು ಕೂಡ ಹಾಗೆ ಇರ್ತೀರ. ಹೇಗಿರ್ಬೇಕಂದ್ರೆ ಆಧ್ಯಾತ್ಮ, ನೀವು ಪೂಜೆ ಮಾಡುವಾಗ ಆಧ್ಯಾತ್ಮದಲ್ಲಿರ್ಬೇಕು, ನಿಮ್ಮ ಜಪ ಮಾಡುವಾಗ, ನಿಮ್ಮ ಸತ್ಸಂಗ ಮಾಡುವಾಗ, ಅಥವಾ ನಿಮ್ದು ಯಾವುದೇ ಅನುಷ್ಠಾನ ಮಾಡುವಾಗ ಆಧ್ಯಾತ್ಮ ಬೆಡ್ರೂಮ್ಗೆ ಹೋಗ್ಬಾರ್ದು, ಬೆಡ್ರೂಮ್ ಆಧ್ಯಾತ್ಮಕ್ಕೆ ಬರಬಾರ್ದು. ಇಲ್ಲಿ ಕೆಲವರಿಗೆ ಬೆಡ್ರೂಮಲ್ಲಿ ಹೋಗಿ ಕೂಡ ಆಧ್ಯಾತ್ಮದ ಮಾತಾಡಿ ಸಂಸಾರ ಹಾಳಾಗಿದೆ. ಒಂದ ಹೆಂಡತಿ ಬಿಟ್ಟು ಹೋಗಿಲ್ಲ ಅಥವಾ ಗಂಡ ಬಿಟ್ಟು ಹೋಗಿದ್ದಾನೆ. ಎಷ್ಟೋ ಜನರ ಕೇಸ್ ನಾನು ನೋಡಿದ್ದೇನೆ, ಕರೆಕ್ಟ್ ಕೂಡ ಮಾಡಿದ್ದೇನೆ ಅವರಿಗೆ. ಕೇಳುವವರನ್ನು ಕರೆಕ್ಟ್ ಮಾಡು. ಮತ್ತೆ ಕೆಲವರಿಗೆಲ್ಲ ಇದ್ದಾರೆ, ಅವರಿಗೆ ಗೊತ್ತಿದೆ ಅಂತ ಅನ್ಕೊಳ್ತಾರೆ ತುಂಬಾ. ಅವರು ಅದು ಹಾಗೆ ಆಗ್ತದೆ, ಹೀಗೆ ಆಗ್ತದೆ ಎಲ್ಲ ಹೌದು, ಅವರಿಗೆ ಮೈಂಡಲ್ಲಿ ಕಾಣುವುದು ಹಾಗೆ. ಕೆಲವರಿಗೆ ದೇವಿ ಕಾಣ್ತದೆ, ಕೆಲವರಿಗೆ ಇನ್ನೊಂದು ಕೊರಗಜ್ಜ ಕಾಣ್ತದೆ, ಇನ್ನೊಂದು ದೈವ ಅದೆಲ್ಲ ಕಾಣ್ತದೆ. ಹೇಗೆ ಕಾಣುತ್ತಂದ್ರೆ ಅದಕ್ಕೆ ಡೀಪ್ ಹೋದಾಗ ಅದು ಕಾಣ್ತದೆ.
ಹಾಗೆ ಅಂದಾಗ ಅವರೊಂದು ಶಕ್ತಿ ಅಂತ ಅನ್ಕೊಂಡು ಎಲ್ಲರ ಹತ್ರ ಅದೇ ಮಾತಾಡ್ತಿದ್ರೆ ಅವರು ಮಾನಸಿಕ ಆಗ್ತಾರೆ. ನಾಳೆ ಯಾರು ಕೂಡ ಅವರ ಹತ್ರ ಬರುವುದಿಲ್ಲ. ಆದ್ರಿಂದ ಆಧ್ಯಾತ್ಮ ಇರ್ಬೋದು, ದೈವ ದೇವರು ಇರ್ಬೋದು, ಎಲ್ಲವನ್ನೊಂದು ಲಿಮಿಟಲ್ಲಿ ಇರಬೇಕು. ಆ ಲಿಮಿಟ್ ಕ್ರಾಸ್ ಆದರೆ, ಅತಿಯಾದರೆ ಅಮೃತವು ವಿಷ, ಎಲ್ಲ ವಿಷ ಆಗ್ತದೆ ಅದು. ಯಾವುದೇ ಆಗಲಿ, ಪದಾರ್ಥಕ್ಕೆ ಎಷ್ಟು ಬೇಕೋ ರುಚಿಗೆ ಅಷ್ಟೇ ಉಪ್ಪು ಹಾಕಬೇಕು. ಆಗ ತಿನ್ನಲಿಕ್ಕೆ ಟೇಸ್ಟ್, ರುಚಿ ಇರ್ತದೆ. ಎಲ್ಲ ಹಾಕ್ತೇನೆ ಉಪ್ಪು ಹೇಳಿದ್ರೆ ಯಾರು ತಿನ್ನುವುದಿಲ್ಲ. ಆದ್ರಿಂದ ಆಧ್ಯಾತ್ಮ ಇರಲಿ, ಸತ್ಸಂಗ ಇರಲಿ, ಯಾವುದೇ ಇರಲಿ, ಕಲಿಸುವವರು ತುಂಬ ಮಾತಾಡ, ನಾನೀಗ ತುಂಬ ಕಲಿಸ್ಬೋದು. ನಿಮಗೆ ಯಾವುದು ಬೇಕು, ಬಫೆ ಸಿಸ್ಟಮ್ ಆಗಿ ನಿಮಗೆ ಯಾವುದು ಬೇಕು ಅದನ್ನು ತಗೊಂಡಾಗ ನಿಮ್ಮ ಬದುಕು ಸುಂದರ ಆಗ್ತದೆ. ನಿಮ್ಮ ನೋಡಿ, ಆಧ್ಯಾತ್ಮಕ್ಕೆ ಹೋದಾಗ ಎಲ್ಲವನ್ನು ಬಿಡಬೇಕಂತ ತುಂಬ ಜನರ ಹತ್ರ ಉಂಟು ಒಂದು. ನನ್ನ ಹತ್ರ ಕೂಡ ಕೇಳ್ತಾರೆ, ಸರ್ ಆಧ್ಯಾತ್ಮಕ್ಕೆ ಹಾಗೆ ಮಾಡಬೇಕಾ, ನಾನ್ ವೆಜ್ ಬಿಡಬೇಕಾ, ಮತ್ತೊಂದು ಬಿಡಬೇಕಾ, ಹೀಗೆ ಎಲ್ಲ ಬಿಡುವುದು ಏನಂದ್ರೆ ನಿಮ್ಮ ಒಳಗಿನಿಂದ ಮನಸ್ಸಿಂದ ಬರ್ಬೇಕು, ನಾನು ಅದನ್ನು ಬಿಡಬೇಕು ಅಂತ. ಆಗ ಬಿಡಬೇಕು. ಸುಮ್ಮನೆ ಅವನ ಮಾತು ಕೇಳಿ ಇವನ ಮಾತೆಲ್ಲ ಎಲ್ಲಿ ಬಿಟ್ಟರೆ ನಾಳೆ ಮತ್ತೆ ಬೇಜಾರಾಗ್ತದೆ, ಶೇ ಸುಮ್ಮನೆ ಬಿಟ್ಟದ್ದು ಮಾರ ಅಂತ. ಎಷ್ಟೋ ಜನ ಸಂಸಾರ ಬಿಟ್ಟು ನಾನು ನೋಡಿದ್ದೇನೆ, ಆಧ್ಯಾತ್ಮ ಕಡೆ ಹೋಗಿ ಮತ್ತೆ ಸಂಸಾರಕ್ಕೆ ಬಂದವರಿದ್ದಾರೆ. ಅದು ಅವನಲ್ಲ, ಕಂಪ್ಲೀಟ್ ಬಿಡುದಾದ್ರೆ ಕಂಪ್ಲೀಟ್ ಬಿಡ್ಬೇಕು, ಇಲ್ಲಾಂದ್ರೆ ಹೋಗ್ಲೇಬಾರ್ದು ಅದಕ್ಕೆ. ಆಧ್ಯಾತ್ಮದಲ್ಲಿರುವುದು ಈ ನಾವು ಅನ್ಕೊಂಡದೇನಂದ್ರೆ ಯಾರೋ ಒಬ್ಬರನ್ನು ಎಲ್ಲ ನೋಡಿ ಅವರೆಲ್ಲ ಆಸೆಗಳನ್ನ ಬಿಟ್ಟಿದ್ದಾರೆ ಹಾಗೆ ಹೀಗೆ ಅಂತ ನಾವು ಅನ್ಕೊಂಡಿದ್ದೇವೆ. ನಮ್ಗೆ ಗೊತ್ತಿಲ್ಲ, ಅವ್ರ ಹತ್ರ ಮಾತಾಡಿದಾಗ ಮಾತ್ರ ಅವರದ್ದು ತುಂಬಾ ಪ್ರಾಬ್ಲಮ್ಸ್ ಎಲ್ಲ ಇದೆ, ಅವ್ರ ಹತ್ರ ಮಾತಾಡಿದಾಗ ನಮಗೆ ಗೊತ್ತಾಗ್ತದೆ. ಆಧ್ಯಾತ್ಮಿಕ ಹೇಗೆ ಹೋಗ್ಬೇಕಂದ್ರೆ ನಿಮಗೆ ನಿಮ್ಮ ಖುಷಿಗೆ ಹೋಗ್ಬೇಕು. ಆಧ್ಯಾತ್ಮಕ್ಕೆ ನಿಮ್ಮ ಖುಷಿಗೆ ಮಂತ್ರಸಿದ್ಧಿ, ನಿಮ್ಮ ಇಷ್ಟಾರ್ಥ ಸಿದ್ಧಿ ಮಾಡೋದು ಮಂತ್ರಸಿದ್ಧಿಯನ್ನು ಮಾಡಬೇಕು. ಅದನ್ನು ಗುರುಮುಖೇನ ಕಲಿಬೇಕು ವಿದ್ಯೆ. ನೋಡಿ, ನಾವು ಈ ಥರ ಒಂದು ಒಳ್ಳೆಯ ವಿದ್ಯೆ ಕೊಡ್ತಾ ಇದ್ದೇವೆ, ದೈವರಕ್ಷೆ ಮಂತ್ರಸಿದ್ಧಿ ಅಂತ. ನಾನು ಬರ್ಬೇಕು ಅಂತ ಅಲ್ಲ ಹೇಳುದು. ಈ ಥರ ಒಂದು ವಿದ್ಯೆ ಕೊಟ್ಟರೆ ಬರುವುದಿಲ್ಲ ಅವರು. ಕೆಲವರೆಲ್ಲ ಅವರಿಗೆ ಗೊತ್ತಿರ್ತದೆ ತುಂಬ. ಕ್ಲಾಸಿಗೆ ಬಂದವರು ಎಲ್ಲರೂ ಇದರ ಬಗ್ಗೆ ಒಪ್ಪಿದ್ದಾರೆ, ಕ್ಲಾಸಿಗೆ ಬರೋದವರು ಇದರ ಬಗ್ಗೆ ಮಾತಾಡೋದು, ಅದು ಹಾಗೆ ಹೀಗೆ ಆಗ್ತದೆ ಹೀಗೆ ಆಗ್ತದೆ, ಏನಾಗುದಿಲ್ಲ. ಸೈಂಟಿಫಿಕ್ ಆಗಿ ನೀವು ಮಾಡಿದಾಗ, ಸಿದ್ಧಿ ಮಾಡಿದಾಗ ಯಾರು ಹುಚ್ಚರಾಗ, ನಾವು ಸಿದ್ಧಿ ಮಾಡಿದ ನಾವೇನು ಹುಚ್ಚರಾಗಲಿಲ್ಲ, ಸರಿ ಇದ್ದೇವೆ. ನಮ್ಮೆಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗಿದೆ. ಸಿದ್ಧಿ ಮಾಡಿದ ಮೇಲೆ, ಮಂತ್ರ ಸಿದ್ಧಿ ಕಲ್ತ ಮೇಲೆ ನಿಮ್ಮದು ಕೂಡ ಆಗ್ತದೆ. ಅದನ್ನು ಯಾವ ರೀತಿ ಕಲಿಬೇಕು ಅಂತ ನೀವು ನೋಡಬೇಕು, ಯಾವ ವೇಯಲ್ಲಿ ಹೋಗಬೇಕು. ಆಗ ನೀವು ನಿಮ್ಮ ದಾರಿ ಚೆನ್ನಾಗಿದ್ದರೆ, ಗುರು ಚೆನ್ನಾಗಿದ್ದರೆ ನಿಮಗೆ ಕರೆಕ್ಟ್ ಅರ್ಥ ಆಗ್ತದೆ. ಆದ್ರಿಂದ ಆಧ್ಯಾತ್ಮಕ್ಕೆ ಹೋಗುವ ಮೊದಲು ನಿಮ್ಮೊಳಗಿನ ಶಕ್ತಿಯನ್ನು ತಿಳ್ಕೊಂಡು ಎಲ್ಲವನ್ನು ತಗೊಂಡು ಹುಚ್ಚರಾಗುವುದಕ್ಕಿಂತ ಎಲ್ಲವನ್ನ ಇದ್ದು, ಎಲ್ಲರ ಜೊತೆ ಇದ್ದು ಆಧ್ಯಾತ್ಮ ಜೊತೆ ಕೂತಾಗ ನಿಮಗೆ ನೆಮ್ಮದಿ ಸಿಗ್ತದೆ. ನಾಳೆ ನೀವು ಆಧ್ಯಾತ್ಮ ಜೊತೆ ಹೋಗಿ ನಾನು ಹಂಗೆ ಹಿಂಗೆ ನನಗೆ ಶಕ್ತಿ ಬಂದೆ ಅಂತ ಅನ್ಕೊಂಡ್ರೆ ನೀವು ಮತ್ತೆ ನಾಟಕವೇ ಮಾಡಬೇಕು. ಸವಾಲು ಹಾಕ್ಕೊಂಡು ನಾನು ಯಾರು ಮಾತಾಡೋದಿಲ್ಲ, ಹುಡುಗಿಯರನ್ನು ನೋಡುವುದಿಲ್ಲ, ಹಾಗೆ ಹೀಗೆ. ಒಂದು ಸಲ ನೀವು ಹಾಗೆ ಮಾಡಿದರೆ ಮತ್ತೆ ಜೀವನ ಪರ್ಯಂತ ನಾಟಕ ಮಾಡಬೇಕು. ಒಳಗಿಂದ ಆಸೆ ಇರ್ತದೆ, ಒಳಗಿಂದ ಆಸೆ ಕುದೀತಾ ಇರ್ತದೆ, ಮೆಲ್ಲ ನೋಡ್ತೀರಾ, ಮತ್ತೆ ನಾವು ಗೃಹಸ್ಥರಾಗಿ ಹಾಗೆ ಹೀಗೆ ಅಂತ ಮಾಡ್ತೀರಿ. ಅದಕ್ಕೆ ಅದರಿಂದ ಸಿಂಪಲ್ ಆಗಿ ಬಿಡಬೇಕು ಲೈಫನ್ನು. ಸಿಂಪಲ್ ಆಗಿ ಬಿಟ್ಟಾಗ ಎಲ್ಲ ಕೂಡ ಆಗ್ತದೆ. ಸೊ ಅದ್ಭುತವಾದ ವಿದ್ಯೆ, ದೈವರಕ್ಷೆ, ಮಂತ್ರದ ಸಿದ್ಧಿ ಜುಲೈ 10ರಿಂದ ಪ್ರಾರಂಭ ಆಗ್ತಾ ಇದೆ. ನಿಮ್ಮೊಳಗಿನ ಶಕ್ತಿಯನ್ನು ತಿಳಿತಕ್ಕಂತಹ, ನಿಮ್ಮ ಮೂರನೇ ಕಣ್ಣಿನ ಶಕ್ತಿಯನ್ನು ತಿಳಿತಕ್ಕಂತಹ, ನಿಮ್ಮ ಮನೆಯ ಶಕ್ತಿ, ಆ ದೈವ ಶಕ್ತಿಯನ್ನು ಯಾವ ರೀತಿ ಉತ್ತೇಜನ ಮಾಡಬೇಕು, ಸೂಕ್ಷ್ಮ ಜಗತ್ತಿನೊಂದಿಗೆ ಯಾವ ಯಾವ ರೀತಿ ಸೂಕ್ಷ್ಮವಾದ ವಿಚಾರಗಳನ್ನೆಲ್ಲ ನೋಡಬೇಕು, ಎಲ್ಲವನ್ನು ಅದ್ಭುತ ರೀತಿಯಲ್ಲಿ ಹೇಳಿಕೊಡ್ತೇವೆ. ಜುಲೈ 10ರಿಂದ 15, 1,500 ಫೀಸ್ ಇದೆ. ಅದಕ್ಕೆ ಗುರುದಕ್ಷಿಣೆ ಇದೆ. ದೀಕ್ಷೆಗೆ ಯಾವುದೇ ಅಮೌಂಟ್ ಇಲ್ಲ, ಆದರೆ ಗುರುದಕ್ಷಿಣೆ ಇದೆ. ದೀಕ್ಷೆ ತಗೊಳ್ಳಿಕ್ಕೆ ಮೊದಲು ದೀಕ್ಷೆ ನಮ್ಮ ಹತ್ರ ತಗೋಬೇಕು ಅಂತೆಲ್ಲ, ನಿಮ್ಮ ಗುರು ಹತ್ರ ಯಾರ ಹತ್ರ ಬೇಕು ದೀಕ್ಷೆ. ಆದರೆ ವಿದ್ಯೆ ಯಾವ ರೀತಿ ಕಲಿಬೇಕು ಅಂತ ನೀವು ಅದನ್ನು ನೋಡಿ ಕಲಿತಾಗ ಖಂಡಿತವಾಗ್ಲೂ ಆಧ್ಯಾತ್ಮದಲ್ಲಿ ಸಾಧನೆ ಮಾಡಲಿಕ್ಕೆ ಆಗುತ್ತೆ. ಆದ್ದರಿಂದ ಎಲ್ಲರೂ ಜಾಯಿನ್ ಆಗ್ಬೋದು. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಶುಭವಾಗಲಿ. ಶುಭ ದಿನ.